ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. We are matka guessing Kannada ಚಾನಲ್ಗೆ ಸ್ವಾಗತ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕಳಿಸ್ತಕ್ಕಂಥ ವೀಡಿಯೋಗಳು ನಿಮಗೆ ಬೇಗ ಸಿಗ್ತವೆ ಅಂತ ಹೇಳ್ತಾ ಇವತ್ತು ಬನ್ನಿ ಗೇಮ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಮೇನ್ ಬಜಾರಲ್ಲಿ ಒಂದು ಗೇಮನ್ನು ಹೇಳ್ತಾ ಇದ್ದೀನಿ ಸೋಮವಾರಕ್ಕೆ. ಇಲ್ಲಿ ರನ್ನಿಂಗಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸೆಕೆಂಡಲ್ಲಿ ತೊಂಬತ್ತಿದೆ. ಇದು ಒಂಬತ್ತು ಟೋಟ್ಲು, ಒಂಬತ್ತು ಟೋಟ್ಲು, ಒಂಬತ್ತು ಟೋಟ್ಲು ಒಂದನೇ ಮನೆಗೆ ಪಕ್ಕದಲ್ಲೇ ಒಂಬತ್ತು ಕ್ಲೋಸ್ ಇರುತ್ತೆ. ಒಂಬತ್ತು ಟೋಟ್ಲು ಒಂಬತ್ತು ಕ್ಲೋಸು. ಇವನು ಒಂಬತ್ತು ಓಪನ್ನು, ಇದು ಒಂಬತ್ತು ಓಪನ್ ಆದರೆ ಒಂಬತ್ತು ಪ್ಲಸ್ ಇರುತ್ತೆ. ಒಂಬತ್ತು ಟೋಟ್ಲು ಒಂಬತ್ತು ಕ್ಲೋಸು, ಒಂಬತ್ತು ಓಪನು ಒಂಬತ್ತು ಪ್ಲಸ್ಸು ಒಂದನೇ ಮನೆಗೆ. ಕೆಳಗಡೆ ಬರ್ರಿ, ಇಲ್ಲಿ ಆರು ಟೋಟ್ಲಿದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಅಲ್ಲಿ ಕೆಳಗಡೆ ಆರು ಟೋಟ್ಲು, ಆರು ಟೋಟ್ಲು ಆರು ಕ್ಲೋಸು. ಇಲ್ಲಿ ಎರಡನೇ ಮನೆಗಿರುತ್ತೆ ಆರು ಟೋಟ್ಲು ಆರು ಕ್ಲೋಸು, ಮೂರು ಓಪನು ಮೂರೇ ಪ್ಲಸ್, ಮೂರು ಓಪನ್ ಮೂರು ಪ್ಲಸ್, ಮೂವತ್ತಾರು ಫಿಗರು. ಇಲ್ಲಿಂದ ಮೂರು ಟೋಟ್ಲು ನೋಡ್ಕೊಂಬರ್ಬೇಕು. ಇಪ್ಪತ್ತೊಂದಿದೆ ಮೂರು ಟೋಟ್ಲು. ಮೂರು ಮನೆಗೆ ಒಂದು ಎರಡು ಮೂರನೇ ಮನೆಗೆ ಮೂರು ಟೋಟ್ಲು ಮೂರೇ ಕ್ಲೋಸು, ಎರಡು ಓಪನು ಎರಡು ಪ್ಲಸ್ ಮೂರನೇ ಮನೆಗೆ ಇರುತ್ತೆ ಎರಡು ಓಪನ್ ಎರಡು ಪ್ಲಸ್ ಅಂತ. ಇಲ್ಲಿ ನಾವು ಫಸ್ಟ್ ಸೆಟ್ಟಿಗೆ ಬಂದಾಗ ತೊಂಬತ್ತು ತೊಂಬತ್ತಿದ್ದು ಇವನು ಒಂಬತ್ತು ಕ್ಲೋಸು ಒಂಬತ್ತು ಪ್ಲಸ್ ಆದಾಗ ಇವನು ತೊಂಬತ್ತಿದೆಯಲ್ಲ ಒಂದನೇ ಮನೆಗೆ ರಿವರ್ಸ್ ಇರುತ್ತೆ, ಒಂದನೇ ಮನೆಗೆ ರಿವರ್ಸು. ಇಲ್ಲಿ ಸೆಕೆಂಡ್ ಸೆಟ್ಟಿಗೆ ಬಂದಾಗ ಆರು ಟೋಟ್ಲು ಆರು ಕ್ಲೋಸ್ ಆಗಿ ಈ ಓಪನ್ ಪ್ಲಸ್ ಇದ್ದಾಗ ಇವರು ಈ ಫಿಗರು ಡಬಲ್ ಮೂರು ನಾಲ್ಕನೇ ಮನೆಗೆ ಒಂದು ಎರಡು ಮೂರು ನಾಲ್ಕನೇ ಮನೆಗೆ ಈ ಫಿಗರು ರಿವರ್ಸ್ ಇರುತ್ತೆ. ಮೂರನೇ ಸೆಟ್ಟಿಗೆ ಬಂದಾಗ ಇಪ್ಪತ್ತೊಂದು ಮೂರು ಟೋಟ್ಲು ಮೂರು ಕ್ಲೋಸ್ ಆಗಿ ಈ ಓಪನ್ ಪ್ಲಸ್ ಇದ್ದಾಗ ಏಳು ಮನೆ ತೆಳಗೆ ಬರಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಮನೆ. ಇಲ್ಲಿ ಸೋಮವಾರಕ್ಕೆ ಇದು ಫಿಗರ್ ರಿವರ್ಸ್ ಅಂದರೆ ಫಿಗರು ಹನ್ನೆರಡು ಬರುತ್ತೆ.
ಆರನ್ನ ಫುಲ್ ಅಂತಂದರೆ ಅರವತ್ತೇಳು, ಹನ್ನೆರಡು ಆರು ಅರವತ್ತೇಳು. ಗೊತ್ತೈತಲ್ಲ ನೋಡಿ. ಒಂಬತ್ತು ಟೋಟ್ಲು ಬಿದ್ದು ಒಂದನೇ ಮನೆ ರಿವರ್ಸು, ಆರು ಟೋಟ್ಲು ಬಿದ್ದು ಒಂದು ಎರಡು ಮೂರು ನಾಲ್ಕನೇ ಮನೆಗೆ, ಇಲ್ಲಿ ಮೂರು ಟೋಟ್ಲು ಬಿದ್ದು ಏಳನೇ ಮನೆಗೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳನೇ ಮನೆಗೆ ಹನ್ನೆರಡು ಸೋಮವಾರ. ಓಕೆ ಫ್ರೆಂಡ್ಸ್, ಈ ಗೇಮ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.